ಹೀಗಾಗಿ ಮಕ್ಕಳ ಸಂಖ್ಯೆ ಕಡಿಮೆ ಇತ್ತು ಮತ್ತು ಅದು ನಾಟಕ, ಅದು ನೃತ್ಯ ಇವ್ಯಾವು ಮಾಡಿಸ್ಲಿಕ್ಕೆ ಆಗಲಿಲ್ಲ. ಇವತ್ತು ಮೇದಾರ್ ಕೇತಯ್ಯ ಬಗ್ಗೆ ಒಂದು ಸ್ವಲ್ಪ ಹೇಳಬೇಕಂದ್ರೆ, ಇಡೀ ಹನ್ನೆರಡನೇ ಶತಮಾನದ ಶರಣರಲ್ಲಿ ಬಸವಣ್ಣ, ಮೇದಾರ್ ಕೇತಯ್ಯ ಇವ್ರು ಹೆಂಗಿದ್ರು ಅಂದ್ರೆ, ಇವರು ಲಿಂಗೈಕ್ಯಾಗಿ ಸುದ್ದಿ ಕೇಳಿ ಬಸವಣ್ಣ ಲಿಂಗೈಕ್ಯ ಆದರು. ಬಸವಣ್ಣ ಲಿಂಗೈಕ್ಯಾಗಿ ಸುದ್ದಿ ಕೇಳಿ ಶರಣರೆಲ್ಲ ಓಡೋಡಿ ಬಂದರು. ಅವಾಗ ಮಡಿವಾಳ ಮಾಚಿದೇವರು ವೈದ್ಯ ಸಂಗಣ್ಣ ಬಂದು ಅವ್ರ ನಾಡಿ ನೋಡಿದ್ರು. ನಾಡಿ ನೋಡಿ, ಇಲ್ಲ, ಇನ್ನೂ ಇಲ್ಲಿ ಮೇಲೆ ಬ್ರಹ್ಮರಂಧ್ರದಾಗ ಅವರು ಇದು ಅದ, ನಾನು ಇವ್ರಿಗೆ ಎಬ್ಬಿಸ್ತೀನಿ ಅಂತ ತಿಳ್ಕೊಂಡು ಅವರು ಘಂಟಾನಾದ ಮಾಡಿ ಅವ್ರಿಗೆ ಮತ್ತೆ ನಮ್ಮನ್ನು ಬಿಟ್ಟು ಕೈಲಾಸಕ್ಕೆ ಹೋದವರು ಮತ್ತೆ ಕೈಲಾಸದಿಂದ ಹೊರಗೆ ತಂದು ಅವ್ರು ಮತ್ತೆ ಶರಣರ ಕಾರ್ಯ ಮಾಡ್ಲಕ್ಕೆ ಹಚ್ಚ ಹಚ್ಚ ಅಂದರೆ ನಾ ಹೇಳ್ತಕ್ಕಂಥ ತಾತ್ಪರ್ಯ ಏನಂದ್ರೆ, ಮೇದಾರ್ ಕೇತಯ್ಯನವರು ಹೃದಯ ಬಿಚ್ಚಿ ನೋಡಿದ್ರೆ ಅಲ್ಲಿ ಬಸವಣ್ಣವ್ರು ಕಾಣ್ತಾರೆ, ಬಸವಣ್ಣವ್ರ ಹೃದಯ ಬಿಚ್ಚಿ ನೋಡಿದ್ರೆ ಮೇದಾರ್ ಕೇತಯ್ಯ ಕಾಣ್ತಾರೆ. ಅಷ್ಟೊಂದು ಅವಿನಾಭಾವ ಇಬ್ಬರದು ಸಂಬಂಧ. ಅಂಥ ಮೇದಾರ್ ಕೇತಯ್ಯನವರು ಎಲ್ಲ ಈಗಾಗಲೇ ನಮ್ಮ ಶಿವಬಸವ ಸ್ವಾಮಿಯವರು ಎಲ್ಲ ಕಥೆಯನ್ನು ಹೇಳಿದ್ರು. ಅವರು ಕಾಯಕಕ್ಕೆ ಹೋದ ಬಂಗಾರ ನಾಣ್ಯ ಅವರು ಹೇಳಕ್ಕೆ ಸರಳದ, ನಮಗೂ ಕೇಳಕ್ಕೆ ಸರಳದ, ನಿಮಗೂ ಗೋನ್ ಆಡ್ಸ್ಲಕ್ಕೆ ಸರಳದ. ಆದ್ರೆ ಅದರಂತೆ ಬದುಕು ಮಾಡಬೇಕಲ್ಲ, ಬದುಕು ಮಾಡಬೇಕಲ್ಲ. ಒಂದು ಇಪ್ಪತ್ತು ರೂಪಾಯಿ ಎಲ್ಲಿಂದರ ಯಾರ ವ್ಯಾಪಾರ ಮಾಡ್ತಾ ಮಾಡ್ತಾ ಹೆಚ್ಚಿಗೆ ಕೊಟ್ಟರೆ ನಕ್ಕೋತ ಖುಷಿ ಖುಷಿಯಿಂದ ಬರ್ತೇವೆ ನಾವು. ಇಪ್ಪತ್ತು ರೂಪಾಯಿ ಹೆಚ್ಚಿಗೆ ಕೊಟ್ಟ ನಮ್ಗಂತೇಳಿ ಅವ ತಪ್ಪು ಕೊಟ್ಟಾನಲ್ಲ ಅಂತ ಅವ್ನಿಗೆ ವಾಪಸ್ ನಾವು ಕೊಡಲ್ಲ. ಎಲ್ಲಾರ ಹಾದ್ಯಾಗ ಒಂದು ಹತ್ತು ರೂಪಾಯಿ ನೋಟ್ ಬಿದ್ದರೆ ಮ್ಯಾಲೆ ಕಾಲಿಟ್ಟು ಅತ್ತ ಇತ್ತ ನೋಡಿ ಟಪ್ ದಿವಸ ತೊಗೊಂಡು ಕಿಸ್ದಾಗ ಇಟ್ಕೋತೇವೆ ನಾವು. ಅಂಥ ಸ್ವಭಾವ. ಆದ್ರೆ ಮೇದಾರ್ ಕೇತಯ್ಯ ಬಂಗಾರ ನಾಣ್ಯಗಳು ಉದುರಿದ್ರು ಅದಕ್ಕೆ ಬಂಗಾರದ ಹುಳ ಹಾಕ್ತೇವ ಅಂಥೇಳಿ ಮತ್ತೊಂದು ಗಿಡಕ್ಕೆ ಹೋಗ್ಬೇಕಾದ್ರೆ ಅದು ತಾಕತ್ತು ಎಂಥದ್ದು ಬೇಕು ಅನ್ನೋದು ನೀವು ಆಲೋಚನೆ ಮಾಡಬೇಕು. ಅದ್ರ ಶಕ್ತಿ ತಾಕತ್ತು ಹೆಂಗೆ ಹೆಂಗಿದ್ದಿರಬೇಕು ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ಬಸವಣ್ಣನವರು ಅವ್ರಿಗೆ ಹೆಂಗೆ ಟ್ರೈನಿಂಗ್ ಕೊಟ್ಟಿರಬೇಕು ಅಂಬೋದು ನೀವು ತಿಳ್ಕೊಬೇಕು. ಅಂದ್ರೆ ಆ ಸ್ಥಿತಿ ಏರ್ಬೇಕಾದ್ರೆ ಸಾಮಾನ್ಯ ಅಲ್ಲ.
ಸಾಮಾನ್ಯ ಅಲ್ಲ. ನಾವು ಇದು ಬರ್ತದಂತಂದ್ರೆ ಏನು ಬೇಕಾದ್ದು ಮಾಡಲಿಕ್ಕೆ ಇವತ್ತಿನ ಮಕ್ಕಳು ಇವತ್ತಿನ ಪೇಪರ್ದಾಗೆಲ್ಲ ಓದ್ತಿರ್ತೀವಿ. ತಂದೆ ಗೊತ್ತಿಲ್ಲ, ಬಂಧು ಬಳಗ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ, ಹಣಕ್ಕಾಗಿ ಏನು ಬೇಕಾದ್ದು ಹೇಯವಾದ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮಲ್ಲಿ ಅದಕ್ಕೆ ಇದೆಲ್ಲ ಹೋಗ್ಬೇಕಾದ್ರೆ ಸ್ವಲ್ಪ ಮೇದಾರ್ ಕೇತಯ್ಯನ ವಚನಗಳನ್ನು ನಾವು ಮನನ ಮಾಡಬೇಕು. ಅವ್ರ ವಚನಗಳನ್ನ ಮನನ ಮಾಡಿ ನಮ್ಮ ಜೀವನದಲ್ಲಿ ಅನುಷ್ಠಾನ ಮಾಡಿದೆವು ಅಂದ್ರೆ ನಮ್ಮ ಬದುಕು ಸಾರ್ಥಕ ಆಗ್ತದೆ. ಅವ್ರ ಬಳಿ ಮೇದಾರ್ ಕೇತಯ್ಯನ ಬಳಿ ಏನು ಭಾಳ ದೊಡ್ಡ ಸಂಪತ್ತಿತ್ತೇನು? ಇಲ್ಲ. ಭಾಳ ದೊಡ್ಡ ಮನೆ ಇತ್ತೇನು? ಇಲ್ಲ. ಭಾಳ ದೊಡ್ಡ ಬಂಗ್ಲೆ ಇತ್ತೇನು? ಇಲ್ಲ. ಏನೂ ಇರಲಿಲ್ಲ. ಆದ್ರೆ ಅವರೆಷ್ಟು ಆನಂದವಾಗಿ ಬದುಕಿದ್ರು. ಒಂಬೈನೂರು ವರ್ಷ ಆಯಿತು ಅವ್ರು ಲಿಂಗೈಕ್ಯಾಗಿ. ಒಂಬೈನೂರು ವರ್ಷ ಆದ್ರೂ ಇವತ್ತಿಗೂ ನಾವು ನೆನೆಸ್ತೀವಿ, ಇವತ್ತಿಗೂ ಅವ್ರು ಸ್ಮರಣೆ ಮಾಡ್ತೀವಿ. ಮೊನ್ನೆ ಬೀದರ್ದಾಗ ಅವ್ರು ಲಿಂಗೈಕ್ಯ ಹೋಗಿದ್ದೆ ನಾನು, ನೀವೆಲ್ಲ ಬಂದಿರಬೇಕು. ಬೀದರ್ದಾಗ ಮೂರ್ತಿ ಅನಾವರಣ ಆಯ್ತಲ್ಲ, ಹಾಂ ಬಂದಿರಿಲ್ಲ ಅವರು? ಹಾಂ, ಅದಕ್ಕೆ ಬೀದರ್ದಾಗ ಅವ್ರ ಲಿಂಗೈಕ್ಯ ಸಮಾಧಿ ಅದ. ನಾ ಹೇಳ್ದಲ್ಲಿ ಈ ಸಮಾಧಿ ಅದ. ಇವತ್ತ ಇವತ್ತು ನಾವು ಬರೇ ಬೀದರ್ ಜಿಲ್ಲಾದವರು ಸ್ವಲ್ಪ ಅಲ್ಲಿ ಇಲ್ಲಿನವ್ರು ನಾವು ಸೇರಿದ್ದೀವಿ. ನೀವು ಬರೆದಿಟ್ಕೋರಿ, ಇವತ್ತ ಮುಂದೊಂದು ದಿನ ಭಾರತದಲ್ಲಿರ್ತಕ್ಕಂಥ ಎಲ್ಲ ಮೇದಾರ್ ಕೇತಯ್ಯನ ಸಮಾಜ ಇಲ್ಲಿ ಬೀದರ್ಗೆ ಬಂದು ಸಮಾಧಿ ದರ್ಶನ ಪಡೀತಾರ ಅಂತ ಹೇಳಿದೆ. ಆ ಕಾಲ ಬಂದೇ ಬರ್ತದೆ, ಆ ಆ ಆ ಸಮಯ ಬಂದೇ ಬರ್ತದೆ. ಯಾಕೆಂದ್ರೆ ಅಂಥ ಮಹಾನ್ ಶರಣರು ಅವರು ಎಲ್ಲರೂ ಉಳವಿ ಕಡೆ ಹೋದ್ರೆ ಇವರು ಬೀದರ್ದಲ್ಲಿನೇ ಅವ್ರು ಲಿಂಗೈಕ್ಯ ಆಗ್ಯಾರ, ಬೀದರ್ದಲ್ಲಿನೇ ಲಿಂಗೈಕ್ಯ ಆಗ್ಯಾರ. ಮೊನ್ನೆ ಒಂದು ಭವ್ಯವಾದಂಥ ಮೂರ್ತಿಯನ್ನು ಕೂಡಿಸಿ ನಮ್ಮ ಮಾಲಿಂಗ ಸ್ವಾಮಿಗಳೇ ಅದಕ್ಕೆಲ್ಲ ಮಂತ್ರಪೂರಿತ ಮಾಡಿ ಅದಕ್ಕೆ ಶುದ್ಧೀಕರಣ ಮಾಡಿ ಅಭಿಷೇಕ ಅದು ಮಾಡಿ ಬಂದರು. ನಾವು ಅಲ್ಲಿ ಕಾರ್ಯಕ್ರಮದಾಗ ಪಾಲ್ಗೊಂಡೀವಿ. ಭಾಳ ದೊಡ್ಡ ಕಾರ್ಯಕ್ರಮ ಇತ್ತು. ಅದಕ್ಕೆ ನಮ್ಮ ಮಹಾರಾಷ್ಟ್ರದ ಎಮ್ ಎಲ್ ಎ ಹರಿಬಾಬು ಅಂತ ತಿಳ್ಕೊಂಡು, ಮಹಾರಾಷ್ಟ್ರ ಹರಿಬಾಬು ಪಿಂಪಳೆ ಅಂತೇಳಿ ಹೇಳಿ ಅವರು ಬಂದಿದ್ದರು. ಇಲ್ಲೇ ಮಠದಾಗೆ ಉಳಿದ್ರು ಅವ್ರು. ಬಂದು ಮರುದಿವ್ಸ ನಾವು ಅವರು ಕೂಡ ಅಲ್ಲಿ ಬೀದರ್ಗೆ ಹೋದಿವಿ. ಅಂದರೆ ಮೇದಾರ್ ಕೇತಯ್ಯನ ಅವ್ರ ಅವ್ರ ಬದುಕಿನ ಸಂದೇಶ ಏನದಲ್ಲ, ಆ ಸಂದೇಶ ನಾವು ಅನುಷ್ಠಾನದಲ್ಲಿ ತರಬೇಕು. ಏನು?